ಓಂ ಸಾಯಿರಾಮ್. ಇವಾಗ ನಾನಿಲ್ಲಿ ಕಾರು ನಿಲ್ಲಿಸಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಮೊನ್ನೆಯಿಂದ ಆ, ಒಂದೇ ಒಂದು ಚಿಂತೆ ಇತ್ತು. ಆ, ದೇವಸ್ಥಾನ ಅರ್ಧಂಬರ್ಧದಲ್ಲಿ ನಿಲ್ಲಿಸ್ಬಿಟ್ಟಿದ್ದೀನಲ್ಲ, ಏನು ಮಾಡೋದು, ಏನು ಇದಕ್ಕೆ ಏನು ಮಾಡೋದು ಅಂತ ಒಂದು ಯೋಚನೆ ಇತ್ತು. ಆ, ಏನಪ್ಪ ಅಂತ ಹೇಳೋದಂದ್ರೆ, ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಯಾಕಂದ್ರೆ ನಂದು ಬಿಸ್ನೆಸ್ಸು ಡಲ್ ಆಗಿದೆ. ಇನ್ನೊಂದು ಕಡೆ ದೇವಸ್ಥಾನನ ಅರ್ಧ ಬರ್ಧದಲ್ಲಿ ಬಿಟ್ಟಿದ್ದೀನಿ, ಏನಾದರೂ ಮಾಡಿ ಮುಗಿಸ್ಬೇಕು ಅನ್ನೋದೊಂದಿತ್ತು. ಆದ್ದರಿಂದ ನಾವು ವಿಶೇಷವಾಗಿ ಒಂದು ಸಾಯಿಬಾಬಾ ಒಂದು ರಥಯಾತ್ರೆ ಮೂಲಕ ಒಂದು ಆ, ಸಾಯಿ ಭಿಕ್ಷೆಯನ್ನ ಕೇಳಿ ಒಂದು ದೇವಸ್ಥಾನ ನಿರ್ಮಾಣ ಮಾಡೋಣ ಅಂತ. ಬಟ್ ಅದು ಮಾಡಿ ನಾಲ್ಕೈದು ದಿವಸ ಆದರೂ ಕೂಡ ನಮಗೇನು ರೆಸ್ಪಾನ್ಸ್ ಇರಲಿಲ್ಲ. ಸೊ ಏನಂದರೆ ಜಸ್ಟು ಏನೋ ಹತ್ತು ಇಪ್ಪತ್ತು ರೂಪಾಯಿ ಆಗ್ತಾ ಇರೋರು, ಈ ಥರ ಆಗೋದು. ಬಟ್ ನಾವು ಹೋಗೋ ಪೆಟ್ರೋಲು ಡೀಸೆಲೇ ಜಾಸ್ತಿ ಆಗ್ತಾ ಇತ್ತು. ಎಕ್ಸಾಂಪಲ್, ಇವಾಗ ನಾವೊಂದು ನಾನ್ನೂರು ಐನೂರು ರೂಪಾಯಿ ಹೂವು ತಗೊಂಡು ಬಾಬಾಗೆಲ್ಲ ಹಾಕ್ಕೊಂಡು ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ಕೊಂಡು ಗಾಡೀಲಿ ಹೋದರೆ ನಮಗೆ ಸಿಗೋದೇ ಐನೂರು ಆರುನೂರು ರೂಪಾಯಿ ಸಿಗ್ತಾ ಇತ್ತು. ಒಂದು ಚಿಂತೆ ಇತ್ತು ನನಗೆ, ಈ ಥರ ಇದ್ದರೆ ದೇವಸ್ಥಾನ ಮಾಡೋದು ಹೆಂಗೆ ಅಂತ. ನಿನ್ನೆ ಕೆ ಜೀರೋ ಸೆವೆನ್ ಸಂತೋಷ್ ಯಾರಿದ್ದಾರೆ, ಅವರು ನನಗೆ ಅಕಸ್ಮಾತಾಗಿ ಬೇರೆ ಒಬ್ಬರದ್ದು ಇದು ಏನು ವಿಡಿಯೋ ಮಾಡಿಸ್ಬೇಕಾಗಿತ್ತು. ಸೊ ಅವ್ರಿಗೆ ಫೋನ್ ಮಾಡಿ ಈ ಥರ ಮಾಡಬೇಕು ಅಂತ ಹೇಳಿದ್ದೆ. ಅವ್ರದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾಗಿತ್ತು ಅಂದರೆ, ನಿನ್ನೆ ಒಬ್ಬರದು ಹಾಸ್ಪಿಟಲ್ ಓಪನಿಂಗ್ ಇತ್ತು, ಆ, ದಂತ ಚಿಕಿತ್ಸಾಲಯ ಅಂತ. ಅವರು ಸಾಯಿ ಭಕ್ತರೆ. ಅವ್ರು ಏನು ಹೇಳಿದ್ರು ಅಂದರೆ, ಹೆಂಗೂ ಬಾಬಾದು ಇದು ಮಾಡ್ತಾರಲ್ಲ, ನಮ್ಮ ಆ, ಹೆಂಗೂ ಓಪನಿಂಗ್ಗೆ ಐನೂರು ಆರುನೂರು ಜನ ಬರ್ತಾರೆ, ನಮ್ಮ ಟೆಂಪೋ ಇದು ಆಫೀಸ್ ಹತ್ರ ಇಡಿ, ಬರೋರು ಏನೋ ಮಾಡ್ತಾರೆ ಅಂತ ಹೇಳಿದರು. ಸೊ ಆ ಒಂದು ರೀತಿಯಲ್ಲಿ ನಾನು ಅಲ್ಲಿ ಇಟ್ಟಿದ್ದೆ. ಅದಾದಮೇಲೆ ಇವರು ಸಂತೋಷ್ ಅವರು, ಸರ್ ನಿಮ್ಮದೇನಾ ಅದು ಅಂತ ಕೇಳಿದ್ರು. ಹೌದು, ನಾನು ನಮ್ಮದೇ ಅಂತ ನಾನೊಂದು ಬೇಜಾರಲ್ಲಿ ಮಾತಾಡಿದೆ. ಅದಾದಮೇಲೆ ಅವರು ಪಾಪ ಏನು ಅಂದ್ಕೊಂಡ್ರೋ ಗೊತ್ತಿಲ್ಲ. ಸೊ ನನಗೆ ಒಂದು ವಿಡಿಯೋ ಮಾಡಿ ಫ್ರೀಯಾಗಿ, ಸರ್ ಇದು ಪ್ರಮೋಷನ್ಗಂತಲ್ಲ, ಜಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ನೋಡೋಣ, ಎಲ್ರೂ ಸಾಯಿ ಭಕ್ತರು ಸಪೋರ್ಟ್ ಮಾಡ್ಬೋದು, ದೇವಸ್ಥಾನ ಆಗತ್ತೆ ಅನ್ನೋ ಒಂದು ಭರವಸೆ ಕೊಟ್ಟರು. ಅದಾದಮೇಲೆ ಸ್ವಲ್ಪ ಧೈರ್ಯದಿಂದ ಇದ್ದೆ. ಆದರೂ ಕೂಡ ಒಂದು ಮನಸ್ಸಲ್ಲಿ ನಾನೊಬ್ಬನೇ ಅನ್ನೋ ಒಂದು ಫೀಲಿಂಗ್ ಇತ್ತು ನನಗೆ. ಬಾಬಾ ನನಗೆ ಯಾಕೋ ಸಪೋರ್ಟು ನನಗೆ ಕೈ ಹಿಡಿತಾ ಇಲ್ಲ. ಸೊ ನಾನು ಬಾಬಾಗೇನೆ ಅಂತ ಸೀಮಿತವಾಗಿ ನಾನು ಕೆಲಸ ಮಾಡ್ತಾ ಇರಬೇಕಾದ್ರೆ ನಿಸ್ವಾರ್ಥವಾಗಿ ಯಾಕೆ ನನಗೆ ಬಾಬಾ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ಒಂದು ಚಿಂತೆ ನನ್ನಲ್ಲಿ ಕಾಡ್ತಾ ಇತ್ತು. ಇವತ್ತು ಜಸ್ಟ್ ಇವಾಗ ಒಂದು ಫೋನ್ ಬಂತು, ಅದಕ್ಕೆ ನಾನು ಕಾರು ಹೋಗ್ತಾ ಇರೋದು ನಿಲ್ಲಿಸಿ, ನಾನು ಯಾವುದೋ ಒಂದು ಕಸ್ಟಮರ್ಗೆ ಬಂದಿದ್ದೆ, ಅದು ಹೋಗೋದು ನಿಲ್ಲಿಸಿ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಜಸ್ಟ್ ಅವ್ರು ಫೋನ್ ಮಾಡಿ, ಅವರು ತಂದೆ ಕೂಡ ಸಾಯಿ ಭಕ್ತರು, ಆ, ಕೋಲಾರಲ್ಲಿ ಸುಮಾರು ಒಂದು ಸೇವೆ ಮಾಡಿರೋರು ಅಂತ. ಅವ್ರ ಮಗ ಮೋಹನ್ ಸಿಂಗ್ ಅಂತೇಳಿ ಅವ್ರೇನೋ ಫೋನ್ ಮಾಡಿ ಇವಾಗ, ಸರ್ ಮೋಲ್ಡಿಂಗಿಗೆ ನೂರು ಮೂಟೆ ಸಿಮೆಂಟು ನಾನು ಕೊಡ್ತೀನಿ ಆ, ಅಂತ ಹೇಳಿ ಫೋನ್ ಮಾಡಿದ್ರು. ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಬಂತು. ಆ ಥರ.
ಆಯಿತು. ಯಾಕಂದರೆ ದೇವಸ್ಥಾನ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲ ಅನ್ಕೊಂಡ್ಬಿಡ್ತಾರೆ ಇವರೇನೋ ದುಡ್ಡು ತಿನ್ಬಿಡ್ತಾರೇನೋ ಅದು ಇದು ಅಂತ. ತುಂಬ ಕಷ್ಟ ಇದೆ. ಮೇಂಟೆನೆನ್ಸ್ ಆಗಲಿ, ತಿಂಗಳಿಗೆ ಬರೋದು ಅದು ಇದು ತುಂಬಾನೇ ಖರ್ಚಿರತ್ತೆ. ಆದರೆ ನಾವು ಬೇರೆಯವ್ರ ಕಣ್ಣಿಗೆ ಹೆಂಗಿರುತ್ತೋ ಗೊತ್ತಿಲ್ಲ, ಇವರೇನೋ ದೇವಸ್ಥಾನ ಹೆಸರು ಹೇಳ್ಕೊಂಡು ದುಡ್ಡು ತಿನ್ನೋ ಥರ ಇದೆ ಅನ್ನೋ ಥರ ಅನ್ಸತ್ತೇನೋ. ಬಟ್ ಬೇರೆ ಯಾರೇ ಏನೇ ಅನ್ಕೊಳ್ಳಿ, ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ, ದೇವಸ್ಥಾನ ಮುಗಿಸ್ಬೇಕು, ಲೋಕಾರ್ಪಣೆ ಮಾಡಬೇಕು ಅನ್ನೋದೊಂದು ಡಿಸೈಡ್ ಆಗಿದೆ. ನೋಡೋಣ, ಎಲ್ಲ ಸಾಯಿ ಭಕ್ತರು ಸೇರಿ ಈ ಒಂದು ಕಾರ್ಯಕ್ರಮ ಮುಗಿಸೋಣ ಅಂತೇಳಿ ನಾನು ಈ ಮೂಲಕ ಎಲ್ಲರಿಗೂ ತಿಳಿಸ್ತೀನಿ. ಬನ್ನಿ, ನಾವೆಲ್ಲ ಅಪರಿಚಿತರಾಗಿದ್ರು ಕೂಡ ಒಂದು ಈ ದೇವಸ್ಥಾನ ಸುಗಮ ರೀತಿಯಲ್ಲಿ ಮುಗಿಸಿ ಒಂದು ಲೋಕಾರ್ಪಣೆ ಮಾಡೋಣ ಅಂತ ಈ ಮೂಲಕ ತಿಳಿಸ್ತೀನಿ. ಜೈ ಸಾಯಿರಾಮ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾಕಂದ್ರೆ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಇವತ್ತು. ಈ ಯಾಕಂದ್ರೆ ನಾನು ಒಬ್ಬನೇ ಅನ್ನೋ ಒಂದು ಫೀಲಿಂಗ್ ಆಗ್ತಾ ಇತ್ತು ನನಗೆ. ಯಾರು ಸಾಯಿಬಾಬಾ ಭಕ್ತರಾಗ್ಲಿ ಯಾರಾಗ್ಲಿ ಸಪೋರ್ಟ್ ಮಾಡ್ತಾ ಇದಾರ ಅನ್ನೋ ಒಂದು ರೀತಿಯಲ್ಲಿ ನೋಡಿದ್ರೆ ಯಾರೋ ಒಬ್ರೋ ಇಬ್ರೋ ಪಾಪ ಐನೂರು ಸಾವಿರ ಆಗ್ತಾ ಇದಾರೆ, ಇಲ್ಲ ಅಂದಿಲ್ಲ ಈ ನಡುವೆ. ಬಟ್ ಏನಂದ್ರೆ ಅಲ್ಲಿ ಮಿನಿಮಮ್ ಒಂದು ಹದಿನಾರು ಲಕ್ಷ ಎಸ್ಟಿಮೇಷನ್ ಕೊಟ್ಟಿದ್ದಾರೆ ಮೋಲ್ಡಿಂಗೇನೆ. ಅಷ್ಟೊಂದು ಅಮೌಂಟ್ ಕಲೆಕ್ಟ್ ಮಾಡೋದು ಯಾವಾಗ, ನಾನು ಟೆಂಪಲ್ ಮಾಡೋದು ಯಾವಾಗ? ಸೊ ಇದನ್ನೆಲ್ಲ ಮಾಡಿಬಿಟ್ರೆ ನನ್ನ ಜವಾಬ್ದಾರಿ ಸ್ವಲ್ಪ ಮುಗಿಯತ್ತೆ, ನನ್ನ ಬಿಸ್ನೆಸ್ ಕಡೆ ಸ್ವಲ್ಪ ಗಮನ ಕೊಟ್ಟು ನಮ್ಮದು ಸಂಸಾರ ಏನಿದೆ ಇದನ್ನೆಲ್ಲ ನೋಡಿಕೊಂಡು ಮಕ್ಕಳ ಒಂದು ವಿದ್ಯಾಭ್ಯಾಸ ನೋಡ್ಕೋಬೋದು. ಯಾಕಂದರೆ ಇವಾಗ ಇಲ್ಲಿ ಬಿಸ್ನೆಸ್ ಟೆನ್ಷನ್ನು, ಫ್ಯಾಮ್ಲಿ ಟೆನ್ಷನ್ನು, ಇಲ್ಲಿ ಬೇರೆ ಇದು ಇನ್ನೇನು ನಾವೇನು ಸಾಹುಕಾರಗಳಲ್ಲ, ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಂದಿರೋರು. ಏನೋ ಒಂದು ಬಾಬಾ ಕನ್ಸಲ್ಲಿ ಬಂದು ನೀನು ಮಾಡಲೇಬೇಕು ಅಂತ ಹೇಳಿದ್ರು. ಅವಾಗೂ ಬಾಬಾ ಕೇಳಿದೆ, ಬಾಬಾ ನಮ್ಮಂಥವ್ರು ಎಲ್ಲಿ ಮಾಡೋಕ್ಕಾಗತ್ತೆ ನಿಮ್ಮ ಟೆಂಪಲ್ನ, ನಾವು <laughs> ಸ್ವಂತ ಮನೆ ಕಟ್ಕೊಳಕ್ಕೆ ಆಗಲ್ಲ ಅಂತ ರೀತಿಯಲ್ಲಿ ನಾವು ಎಲ್ಲಿ ಮಾಡೋಕ್ಕಾಗತ್ತೆ ಅಂದರೆ, ಇಲ್ಲ ನಿನ್ನ ಕೈಯಲ್ಲಿ ನಾನು ಚೂಸ್ ಮಾಡ್ಕೊಂಡಿದ್ದೀನಿ ನಿನಗೆ, ನೀನು ಮಾಡ್ತೀಯ ಅನ್ನೋ ಒಂದು ಭರವಸೆ ಬಾಬಾ ನಂಗೆ ಕನ್ಸಲ್ಲಿ ಕೊಟ್ಟು ನೀನು ಮಾಡಲೇಬೇಕು ಅಂತ ಹೇಳಿ ಜಾಗ ಕೂಡ ನನಗೆ ಬಾಬಾನೇ ತೋರಿಸಿರೋದು. ಆ ಜಾಗ ಕನ್ಸಲ್ಲಿ ಬಂದು ಇದೇ ಜಾಗದಲ್ಲಿ ಮಾಡಬೇಕು ಅಂತ. ಅಲ್ಲಿ ಕೂಡ ಎಷ್ಟೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಕೂಡ ಇದುವರೆಗೂ ನಾನು ಹೋರಾಡಿ ಅದೇ ಜಾಗದಲ್ಲಿ ಮಾಡಬೇಕು ಅಂತ ಹೇಳಿ ಸುಮಾರು ಇದುವರೆಗೂ ಮೇಂಟೆನೆನ್ಸ್ಗೆ ಎರಡು ಎರಡೂವರೆ ಎರಡು ವರ್ಷದಿಂದ ಸುಮಾರು ಮೇಂಟೆನೆನ್ಸ್ಗೆ ಅಂತಾನೆ ಒಂದು ಆರೇಳು ಲಕ್ಷ ಖರ್ಚಾಯಿತು. ಅಲ್ಲಿ ಪೂಜಾರಿಗಳಿಟ್ಟು ಅವ್ರು ಸರಿಯಾಗಿ ಮಾಡ್ದಿರ ಎಲ್ಲ ಅರ್ಧಂಬರ್ಧ ಬಿಟ್ಟು ಹೋದ್ರು. ಇವಾಗ ಅಟ್ ಪ್ರೆಸೆಂಟು ಗುರುವಾರ ಗುರುವಾರ ನಾನು ಹೋಗಿ ದೇವಸ್ಥಾನ ಓಪನ್ ಮಾಡಿ ಕುತ್ಕೊಂಡಿದ್ದೆ. ಆದರೂ ಕೂಡ ನನಗೆ ಚಿಂತೆ ಕಾಡ್ತಾ ಇತ್ತು, ಏನೋ ಒಂದು ದೇವಸ್ಥಾನ ಮಾಡಬೇಕು ಅನ್ನೋದೊಂದಿತ್ತು. ಸೊ ಅದೇ ಏನಾಯ್ತಪ್ಪ ಅಂದರೆ ಇವಾಗ ಮತ್ತೆ ಗುರುವಾರ ಕೂಡ ಲಾಸ್ಟ್ ಎರಡು ಗುರುವಾರ ನಾನು ಹೋಗಿಲ್ಲ ಟೆಂಪಲ್ ಓಪನ್ ಮಾಡೋಕ್ಕೆ. ಅಲ್ಲಿ ಊರ್ನವ್ರು ಏನು ಅನ್ಕೊಂತ ಇದ್ರು ನನಗೆ ಅದು ಚಿಂತೆ ಇಲ್ಲ. ಯಾಕಂದ್ರೆ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ ಬಾಬಾ ದಯ ಕೃಪೆಯಿಂದ ಆ ಟೆಂಪಲ್ ಕಟ್ಟಬೇಕು ಅಂದ್ಬಿಟ್ಟು, ಅದನ್ನ ನಾನು ಮಾಡೇ ಮಾಡ್ತೀವಿ, ಲೋಕಾರ್ಪಣೆ ಮಾಡೋಣ. ಎಲ್ಲರಿಗೂ ನಾವು ಬಾಬಾ ದೇವಸ್ಥಾನದಿಂದ ಒಳ್ಳೆ ಆಗಲಿ, ಒಳ್ಳೇದಾಗಲಿ, ಆ ಎಲ್ಲರಿಗೂ ಒಳ್ಳೇದಾಗಲಿ, ಅದ್ರ ಜೊತೆಗೆ ನಮಗೂ ಒಳ್ಳೇದಾಗಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಅತಿ ಶೀಘ್ರದಲ್ಲೇ ದೇವಸ್ಥಾನ ಕಂಪ್ಲೀಟ್ ಮಾಡೋಣ. ಎಲ್ಲ ಸಾಯಿ ಭಕ್ತರಿಗೂ ಕೂಡ ಒಳ್ಳೇದಾಗಲಿ ಈ ಮೂಲಕ. ಸೊ ನಮ್ಮ ಒಂದು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಒಳ್ಳೇದಾಗ್ಲಿ. ಯಾಕಂದ್ರೆ ನಾವು ಇಲ್ಲಿ ಬಂದ್ಬಿಟ್ಟು ಬರೀ ಬಾಬಾ ದೇವಸ್ಥಾನ ಇಲ್ಲ, ಶಿವ ಇದ್ದಾರೆ, ಸಾಯಿ ಇದ್ದಾರೆ, ಹನುಮಾನ್ ಇದ್ದಾರೆ, ಎಲ್ಲನ್ನೂ ಕೂಡ ಆರಾಧ್ಯವಾಗಿ ನಮ್ಗೆ ಮೂಲ ವಿರಾಟ್ ಇಲ್ಲ, ಆಂಜನೇಯನೇ ಮೈನ್ ನಮ್ಗೆ. ಆಂಜನೇಯ ಮುಂದ್ಗಡೆ ಇರ್ತಾರೆ, ಹಿಂದ್ಗಡೆನೆ ಸಾಯಿಬಾಬಾ ಬರೋದು ಗುರುಗಳು. ಸೊ ನಾನು ಯಾವಾಗೂ ಸಾಯಿಬಾಬಾ ದೇವ್ರು ದೇವ್ರು ಅಂತ ನಾನು ಯಾರಿಗೂ ಹೇಳ್ತಾ ಇಲ್ಲ. ಸಾಯಿಬಾಬಾ ಒಬ್ಬ ನಮ್ಮ ಗುರುಗಳು. ಆ, ನಮ್ಗೆ ತಂದೆ, ನಮ್ಗೆ ಗುರುಗಳು ಅಂದ್ರೆ ಹೆಂಗಂದ್ರೆ ನಾವು ತಂದೆ ಅನ್ಕೋಬೋದು, ತಾಯಿ ಅನ್ಕೋಬೋದು, ನಮ್ಮ ಸ್ನೇಹಿತ ಅನ್ಕೋಬೋದು. ಆ ರೀತಿಯಲ್ಲಿ ನಾವು ಅವ್ರನ್ನ ಯಾವ ರೀತಿಯಲ್ಲಿ ಕರೆದ್ರೆ ಅವರು ರೆಸ್ಪಾಂಡ್ ಆಗ್ತಾರೆ ಬಾಬಾ ಅವರು. ಸೊ ಬೇರೆಯವರೆಲ್ಲ ಅನ್ಕೋಬೋದು ಹಿಂದೂ ಇದ್ರಲ್ಲೇನೆ ಸ್ವಲ್ಪ ಜನ ಬಾಬಾ ಏನ್ ದೇವ್ರ ಅದು ಇದು ಅಂತ. ಬಾಬಾ ದೇವ್ರಲ್ಲ, ಬಾಬಾ ಬಂದ್ಬಿಟ್ಟು ಗುರುಗಳು, ಓಕೆನಾ? ಹೆಂಗೆ ನಮ್ಗೆ ವೀರ ಬ್ರಹ್ಮಯ್ಯಗಾರಾಗ್ಲಿ, ಕೈವಾರ ತಾತಯ್ಯನವರಾಗ್ಲಿ, ರಾಘವೇಂದ್ರ ಸ್ವಾಮಿಗಳಾಗ್ಲಿ, ಸಾಯಿಬಾಬಾ ಆಗ್ಲಿ, ಎಲ್ಲ ಗುರುಗಳು ಒಂದು ಸಮಾನ. ಅವ್ರಿಗೆಲ್ಲ ನಾವು ಗುರುತತ್ವವನ್ನು ಇದು ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಗುರುವಿಗೆ ಒಂದು ದೇವಸ್ಥಾನ, ಅದ್ರ ಹಿಂದ್ಗಡೆ ಬರೋದು, ಮುಂದ್ಗಡೆ ಬಂದ್ಬಿಟ್ಟು ಮೂಲ ವಿರಾಟ್ ಆಂಜನೇಯ ಇರ್ತಾರೆ. ಮೊದಲ ದರ್ಶನ ಆಂಜನೇಯನಿಗೆ, ಮೂಲ ಕ್ಷೇತ್ರ ಆಂಜನೇಯ ಕ್ಷೇತ್ರ ಆಗಿರೋದ್ರಿಂದ ಮೂಲ ವಿರಾಟ್ ಆಂಜನೇಯನೇ ಇರ್ತಾನೆ. ಸೊ ಎಲ್ಲರೂ ಕೂಡ ಆಂಜನೇಯನಿಗೆ ಮೊದಲು ಪೂಜೆ ಆಗತ್ತೆ ಅಲ್ಲಿ. ಸೊ ಆ ರೀತಿಯಲ್ಲಿ ನಾವು ಅಲ್ಲಿ ಎಲ್ಲ ಮಾಡಿದ್ದೀವಿ. ಪ್ಲಾನಿಂಗ್ ಏನೇನೋ ಇದೆ, ಆಸೆಗಳು, ಇಷ್ಟು ಮಾಡಬೇಕು ಅಷ್ಟು ಮಾಡಬೇಕು ಅಂತ. ಅದೇನೋ ಇದೆಯಲ್ಲ, ದುಡ್ಡಿರೋರ್ಗೆ ಟೆಂಪಲ್ ಮಾಡೋ ಉದ್ದೇಶ ಇರಲ್ಲ, ಟೆಂಪಲ್ ಮಾಡೋ ಉದ್ದೇಶ ಇರೋರಿಗೆ ದುಡ್ಡಿರೋದಿಲ್ಲ, ಹಿಂಗಾಗ್ಬಿಟ್ಟಿದೆ. ಸೊ ಏನೇ ಆಗಿರಲಿ, ಒಂದು ಸಂಕಲ್ಪ ಅನ್ಕೊಂಡಿದ್ದೀವಿ, ಏನೇ ಆಗಲಿ ಟೆಂಪಲ್ನ ಕಂಪ್ಲೀಟ್ ಮಾಡೋಣ. ನಿಮ್ಮೆಲ್ಲರ ಸಹಕಾರ ನನಗೆ ಬೇಕಾಗಿದೆ. ನಾನು ಎಲ್ಲವನ್ನು ಬಿಟ್ಟು ನನ್ನ ಅಹಂಕಾರ, ಈಗೋ ಏನಿದೆ, ನಮ್ಮ ಒಂದು ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟಿದ್ದೀನಿ ಇವಾಗ. ಒಂದು ಸಮಾಜದಲ್ಲಿ ಒಂದು ಸ್ಟೇಟಸ್ ಆಗಿರ್ಬೇಕು ಅಂದ್ರೆ ಯಾರ ಹತ್ರ ಹೋದ್ರು ಕೈ ಚಾಚಬಾರ್ದು ಅನ್ನೋ ಒಂದು ರೀತಿಯಲ್ಲಿ ನಾನಿದ್ದೆ. ಇದುವರೆಗೂ ಕೂಡ ಟೆಂಪಲ್ ಮಾಡ್ಬೇಕಾದ್ರೆ ನಾನು ಏನ್ ಅನ್ಕೊಂಡಿದ್ದೆ, ಯಾರ ಹತ್ರನೂ ಕೇಳಬಾರ್ದು, ನಾನೇ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಆದ್ರೆ ಏನಾಯ್ತಪ್ಪ ಅಂದ್ರೆ, ಬಾಬಾ ಪರೀಕ್ಷೆ ಕೊಟ್ಟಿದ್ದಾರೆ ನೋಡಿ, ನೀನೊಬ್ನೇ ಆ ಥರ ಮಾಡೋಕ್ಕಾಗಲ್ಲ, ನೀನ್ ಕೈ ಚಾಚ್ಲೇಬೇಕು, ನಾನೇ ಭಿಕ್ಷೆ ಬೇಡಿದ್ದೀನಿ, ನೀನ್ ಯಾವ ಮಹಾನ್ ಅಂದ್ಬಿಟ್ಟು ನನ್ನ ಕಡೆಯಿಂದ ಭಿಕ್ಷೆ ಎತ್ತಿಸ್ತಾ ಇದ್ದಾರೆ ಇವಾಗ. ಸೊ ನಾನು ಎತ್ತಕ್ಕೂ ರೆಡಿ ಆಗಿದ್ದೀನಿ ಇವಾಗ. ಸೊ ನಾನೆಲ್ಲ ಬಿಟ್ಟು ಸಾಯಿ ಸೇವಕನಾಗಿ ನಿಂತಿದ್ದೀನಿ ನಿಮ್ಮ ಮುಂದೆ. ಇನ್ಮೇಲೆ ಆದರೂ ಕೂಡ ಎಲ್ಲರೂ ಕೂಡ ನನಗೆ ಸಹಾಯ ಮಾಡಿ. ಸಹಾಯ ಅಂದರೆ ನನಗೆ ಮಾಡಬೇಡಿ, ದೇವಸ್ಥಾನಕ್ಕೆ ಮಾಡಿ. ದೇವಸ್ಥಾನಕ್ಕೆ ನನಗೆ ದುಡ್ಡು ಬೇಡ. ನೀವಾಗ ಅವ್ರು ಯಾರೋ ನೂರು ಮೂಟೆ ಸಿಮೆಂಟ್ ಇಸ್ಕೊಡ್ತಾ ಇದ್ದಾರೆ, ನೀವು ಕಂಬಿ ಇಸ್ಕೊಟ್ರಿ, ಇನ್ನೊಬ್ರು ಯಾರೋ ಟೈಲ್ಸ್ ಇಸ್ಕೊಡ್ರಿ, ದುಡ್ಡು ಬೇಡ ನನಗೆ. ಅಲ್ಲಿ ತೊಗೊಂಬಂದು ಹಾಕಿದ್ರೆ ಅದನ್ನ ನಾವು ಮಾಡಿಸೋ ಜವಾಬ್ದಾರಿ ನಂದಿರತ್ತೆ. ಯಾಕಂದ್ರೆ ಎಷ್ಟೋ ಜನ ದುಡ್ಡಿರ್ತದೆ ಅವ್ರಿಗೆ, ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿ ಅದನ್ನ ಕಂಪ್ಲೀಟ್ ಮಾಡೋ ಒಂದು ಪೇಷನ್ಸ್ ಇರೋದಿಲ್ಲ. ಸೊ ಇವಾಗೆಲ್ಲ ನೀವು ಕೊಡೋಕೆ ರೆಡಿ ಇದ್ರೆ ಅಲ್ಲಿ ನಿಂತ್ಕೊಂಡು ಅದನ್ನ ಕಂಪ್ಲೀಟ್ ಮಾಡಿ. ಪೇಷನ್ಸ್ ನನಗಿದೆ, ನಾನು ಅದನ್ನ ಮುಗಿಸ್ತೀನಿ. ಡೈಲಿ ಕೂಡ ನಾಲ್ಕು ಆರತಿ ಆಗೋ ಥರ, ಅದನ್ನ ಡೈಲಿ ಪ್ರತಿನಿತ್ಯ ಪೂಜೆ ಆಗೋ ಥರ ಅಲ್ಲಿ ಏನೇನು ಬೇಕೋ ವ್ಯವಸ್ಥೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅಲ್ಲಿ ಅನ್ನದಾನ ಆಗೋ ರೀತಿಯಲ್ಲಿ ಪ್ರತಿದಿನ ಎಲ್ಲ ಬಡ ಮಕ್ಕಳಿಗೆ ಅಲ್ಲಿ ಒಳ್ಳೇದಾಗೋ ರೀತಿಯಲ್ಲಿ ನಾನು ಮುಂದೆ ಪ್ಲ್ಯಾನ್ಸ್ ಇದೆ. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಒಂದೊಂದೊಂದೊಂದೇ ಅಪ್ಡೇಟ್ ಮಾಡೋಣ.
ಇಂಪ್ರೂವ್ ಆಗ್ತಾ ಇದ್ದಂಗೆನೆ. ಅದರಿಂದ ಬಂದಿರೋ ಹಣದಲ್ಲಿ ಅಲ್ಲಿಗೆ ಅಲ್ಲಿಗೆ ಹಾಕ್ಕೊಂಡು ಅದು ಏನೋ ಒಂದು ಇಂಪ್ರೂವ್ಮೆಂಟ್ ಮಾಡೋಣ ಮುಂದಿನ ದಿನಗಳಲ್ಲಿ ಅನ್ನೋ ಒಂದು ಉದ್ದೇಶ ನನಗಿದೆ. ಸೊ ನನಗೆ ಬಿಸ್ನೆಸ್ ಇದೆ, ದೇವ್ರ ಕೃಪೆಯಿಂದ ನನಗೆ ಆ ಬಿಸ್ನೆಸ್ ಇಂಪ್ರೂವ್ ಆದರೆ ಸಾಕು. ಆ, ಅದೇ ಇದರಲ್ಲೇ ನಾನು ನನಗೆ ಅದೇ ಒಳ್ಳೇದಾಗತ್ತೆ. ಸೊ ಯಾಕಂದರೆ ನಮಗೆ ದೇವ್ರ ದುಡ್ಡು ತಗೊಂಡು ತಿನ್ನೋ ಉದ್ದೇಶ ನಮಗಿಲ್ಲ. ಸ್ವಲ್ಪ ಜನ ಅನ್ಕೊಂಡ್ಬಿಡ್ತಾರೆ ಇವರೇನೋ ದುಡ್ಡು ತಗೊಂಡು ನಾವು ತಿಂತಾ ಇದೀವಿ ಅಂತ. ಒಂದು ರೂಪಾಯಿ ನೀವು ಕೊಟ್ಟರೆ ಒಂದು ರೂಪಾಯಿಗೆ ನಾನು ನೂರು ರೂಪಾಯಿ ಸೇರಿಸಿ ಮಾಡ್ತಾ ಇರುವಂಥ ಕೆಲಸ ಅದು. ಯಾಕಂದರೆ ಯಾರಾದರೂ ಮಂದಿರ ಕಟ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಗೊತ್ತಿರತ್ತೆ ಆ ಫೈನ್ ಏನು ಅಂದ್ಬಿಟ್ಟು. ಯಾಕಂದರೆ ಅಷ್ಟು ಸುಲಭವಾಗಿ ಮಂದಿರಗಳಾಗಲ್ಲ. ಅದರಲ್ಲಿ ಬಂದ್ಬಿಟ್ಟು ಏನಾಗತ್ತಂದ್ರೆ ಕೆಲಸಗಳು ಇದಾವಲ್ಲ, ತುಂಬಾನೇ ಕಷ್ಟ ಇದೆ. ಸೊ ಯಾವ ರೀತಿ ಏನು ಅನ್ನೋದು, ಆ, ಯಾಕಂದರೆ ತಿಂಗಳಿಗೆ ಎಷ್ಟು ಮೇಂಟೆನೆನ್ಸ್ ಇರುತ್ತೆ, ಏನು ಖರ್ಚಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಮಂದಿರ ಸುಲಭವಾಗಲ್ಲ, ಎಲ್ಲರೂ ಸೇರ್ಕೊಂಡ್ರೆ ಮಂದಿರ ಆಗುತ್ತೆ. ಸೊ ನೀವೆಲ್ಲ ಕೂಡ ನನಗೆ ಸಪೋರ್ಟ್ ಇದ್ದೀರಾ ಅಂತ ನಾನು ನಂಬಿದ್ದೀನಿ. ಬಾಬಾ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಕೂಡ. ಎಲ್ಲರೂ ಕೂಡ ಸೇರಿ ಈ ಒಂದು ದೇವಸ್ಥಾನ ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಸಾಯಿರಾಮ್.